Hello everyone, welcome to RK Study Info YouTube channel. ಈ ವಿಡಿಯೋದಲ್ಲಿ KPSC ಕಡೆಯಿಂದ ಇತ್ತೀಚೆಗೇನು ನೋಟಿಫಿಕೇಶನ್ ಆಗಿತ್ತು, ಹಾಗೆ ನೀವೆಲ್ಲ ಅಪ್ಲೈ ಮಾಡಿ ಅಧ್ಯಯನ ಮಾಡ್ತಾ ಇರುವಂತಹ ತಾಲೂಕಾ ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿಗಳು ಎನ್ನುವಂತಹ ಏನು ಗೆಜೆಟೆಡ್ ಆಫೀಸರ್ನ ಪೋಸ್ಟ್ ಇದೆ. ಈ ಒಂದು ಹುದ್ದೆಗೆ ಯಾರೆಲ್ಲ ಸೀರಿಯಸ್ ಆಗಿ ಅಧ್ಯಯನ ಮಾಡ್ತಾ ಇದ್ದೀರಾ, ನಿಮಗೆಲ್ಲ ಯೂಸ್ಫುಲ್ ಆಗಲಿ ಎನ್ನುವಂತಹ ಉದ್ದೇಶದಿಂದ ಇವತ್ತಿನ ಕ್ಲಾಸಲ್ಲಿ ಘಟಕ 15, unit number 15, hostels for backward classes, ಹಿಂದುಳಿದ ವರ್ಗಗಳಿಗಾಗಿ ಇರುವಂತಹ ವಸತಿ ನಿಲಯಗಳು ಅಥವಾ ಹಾಸ್ಟೆಲ್ಗಳ ಬಗ್ಗೆ ಬಹಳ ಬ್ರೀಫ್ ಆಗಿ ಅರ್ಥ ಮಾಡ್ಕೊಂಬರೋಣ. ಯಾವ ತರಹದ ಹಾಸ್ಟೆಲ್ಸ್ಗಳು, ವಸತಿ ನಿಲಯಗಳು ನೋಡೋಕೆ ಸಿಗುತ್ತೆ, ಹಾಗೆ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂನಿಂದ ನೀವೆಲ್ಲ ಏನು ಅರ್ಥ ಮಾಡ್ಕೊಳ್ಳೇಬೇಕಾಗತ್ತೆ, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ಡಿಸ್ಕಸ್ ಮಾಡೋಣ ಅಂತ ಹೇಳ್ತಾ let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನನ್ನು ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಗ್ರೂಪ್ ಬಿ ನೇಮಕಾತಿಯ ಎಲ್ಲ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಯಾರೆಲ್ಲ ಮೊಟ್ಟ ಮೊದಲ ಬಾರಿಗೆ ನೋಡ್ತಾ ಇದ್ದೀರಾ, ನಾವು ಆಲ್ರೆಡಿ ಈ ಘಟಕ 1, ಘಟಕ 2, that means unit 1, unit 2, ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಯೂನಿಟ್ 9, ಹಾಗೆಯೇ ಯೂನಿಟ್ 11, ಹಾಗೆ ಈಗ ಸದ್ಯಕ್ಕೆ ಯೂನಿಟ್ 15, ಟೋಟಲಿ ಆಲ್ಮೋಸ್ಟ್ ನಿಮಗೆ ಒಂದು 6, ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಇದೊಂದು ಟ್ರೈನಿಂಗ್ ಪ್ರೋಗ್ರಾಮ್. ಓಕೆ, ಘಟಕ 14 ಹಿಂದುಳಿದ ವರ್ಗಗಳ ಯುವಕರಿಗಾಗಿ ಜಾರಿಯಲ್ಲಿರುವ ವಿವಿಧ ತರಬೇತಿ ಕಾರ್ಯಕ್ರಮಗಳು, training programs for the youths from the backward classes. So ಈ 6 ಟಾಪಿಕ್ಸ್ಗಳ ನೋಟ್ಸ್ ಲಭ್ಯ ಇರುತ್ತೆ. Okay, unit 1, unit 2, unit 9 ಮತ್ತು ಯೂನಿಟ್ 11, 14 ಮತ್ತು 15. ಸೊ ಟೋಟಲಿ 6 ಟಾಪಿಕ್ಸ್ಗಳ ನೋಟ್ಸ್ ನಿಮಗೆ ಬೇಕಾಗಿತ್ತು ಅನ್ನೋದಾದರೆ PDF notes ಪ್ರತಿ ಟಾಪಿಕ್ಕಿಗೆ 59 ರೂಪಾಯಿ ಆಗುತ್ತೆ, ಫೀಸ್ 59 ರೂಪಾಯಿ ಆಗುತ್ತೆ. ನೀವು ಒಟ್ಟಿಗೆ ತೆಗೆದುಕೊಳ್ತೀನಿ ಅನ್ನೋದಾದರೆ 299 ರುಪೀಸ್ ಆಗುತ್ತೆ. ಓಕೆ, 299 ರುಪೀಸ್ಗೆ ನಿಮಗೆ ಟೋಟಲ್ ಆಗಿ 6 ಪಾಠಗಳು, 6 ಯೂನಿಟ್ ಸಿಗುತ್ತೆ. ಸೊ ಅದನ್ನು ತೆಗೆದುಕೊಂಡು ಪ್ರಿಂಟ್ ಹಾಕ್ಕೊಂಡು ನೀಟಾಗಿ ಒಂದು ಕಡೆಯಿಂದ ಸೀರಿಯಸ್ ಆಗಿ ಅಧ್ಯಯನ ಮಾಡಿದ್ದೆ ಆಗಿದ್ದಲ್ಲಿ, ಸೊ ಪೇಪರ್ 2ನಲ್ಲಿ ಏನು ಕೇಳ್ತಾರೆ ಖಂಡಿತವಾಗಿಯೂ ನಿಮಗೆ ಕೈ ಹಿಡದೇ ಹಿಡಿತವೆ. ಹಾಗೆ ನೋಟ್ಸ್ಗಳನ್ನು ಬಹಳ ಡೆಡಿಕೇಶನ್ನಿಂದ, ಬಹಳ ರಿಸರ್ಚನ್ನು ಮಾಡಿ, ಬಹಳ ಅಥೆಂಟಿಕ್ ಇನ್ಫಾರ್ಮೇಷನ್ಸ್ಗಳನ್ನು ಓದ್ಕೊಂಡು ಕಲೆಕ್ಟ್ ಮಾಡಿಕೊಂಡು ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂನಿಂದ ಏನೆಲ್ಲ ಇಂಪಾರ್ಟೆಂಟ್ ಪ್ರತಿ ಟಾಪಿಕ್ನಲ್ಲಿ ಅದನ್ನು ಬಹಳ ಸಂಶ್ಲೇಷಣೆ ಮಾಡಿ, ಅನಲೈಸಿಸ್ ಮಾಡಿ ನಿಮಗೋಸ್ಕರ ಕೊಡ್ತಾ ಇರ್ತೇವೆ. ಸೊ ಸದ್ಯಕ್ಕೆ 6 ಟಾಪಿಕ್ಸ್ಗಳು ಲಭ್ಯ ಇದ್ದಾವೆ. ಸೊ ತೆಗೆದುಕೊಂಡು ನಿಮ್ಮ ಏನು ಪ್ರಿಪ್ರೇಷನ್ ಇದೆ ಅದನ್ನು ಆರಂಭ ಮಾಡ್ಬೋದು. ಕಡಿಮೆ ಟೈಮ್ ಇದೆ. ಸೊ ಕ್ವಿಕ್ಕಾಗಿ ಬಹಳ ಇಂಪಾರ್ಟೆಂಟ್ ಥಿಂಗ್ಸ್ಗಳನ್ನು ಓದ್ಕೊಳ್ಳೋದಕ್ಕೆ ನೋಟ್ಸ್ಗಳನ್ನು ರೆಡಿ ಮಾಡಿ ಕೊಡ್ತಾ ಇರ್ತೇವೆ. ಸೊ 6 ಟಾಪಿಕ್ಸ್ ಲಭ್ಯ ಇದ್ದಾವೆ, 299 ರುಪೀಸ್ಗೆ ಸಿಗುತ್ತೆ. 9483122319 ಈ ನಂಬರ್ಗೆ ವಾಟ್ಸಪ್ ಮಾಡಿ 299 ರುಪೀಸ್ ಪೇಮೆಂಟ್ ಮಾಡೋದ್ರ ಮೂಲಕ ನಿಮಗೆ 6 ಯೂನಿಟ್ಸ್ಗಳ ನೋಟ್ಸ್ ಸಿಗುತ್ತೆ ಆಸ್ಪಿರೆಂಟ್ಸ್. ಹಾಗೆ ಇದೇ ನಂಬರ್ಗಳನ್ನು ನಮ್ಮ ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಸೆಕ್ಷನಲ್ಲಿ ಪಿನ್ ಮಾಡಿರ್ತೇವೆ, ಅಲ್ಲಿಂದ ತೆಗೆದುಕೊಂಡು ನೀವೇನು ಮಾಡ್ಬೋದು, ವಾಟ್ಸಪ್ ಮಾಡಿ ಪಡಿಬೋದು ಆಸ್ಪಿರೆಂಟ್ಸ್. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಇವತ್ತಿನ ಕ್ಲಾಸಲ್ಲಿ ನಾವು ಅಧ್ಯಯನ ಮಾಡ್ತಾ ಇದ್ದೇವೆ ಕೊನೆಯ ಚಾಪ್ಟರ್ ಏನು ಯೂನಿಟ್ ನಂಬರ್ 15 ಇದೆ, ಅದನ್ನು ಏನೇನು ಫೀಚರ್ಸ್ ಇದೆ ಅದನ್ನು ನಿಮಗೋಸ್ಕರ, ಅಂದರೆ ಲಕ್ಷಣಗಳು ಏನೇನಿದೆ ಅದನ್ನು ಇವತ್ತಿನ ಪಾಠದಲ್ಲಿ ಡಿಸ್ಕಸ್ ಮಾಡೋಣ. ಓಕೆ ಫ್ರೆಂಡ್ಸ್, ಘಟಕ 15 ಹಿಂದುಳಿದ ವರ್ಗಗಳಿಗಾಗಿರುವಂತಹ ಹಾಸ್ಟೆಲ್ ವ್ಯವಸ್ಥೆ. I hope ನೀವೆಲ್ಲ ಯಾರ್ಯಾರು ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ, ನಮ್ಮ ವ್ಯೂವರ್ಸ್ ಇದ್ದೀರಾ, ಹಾಗೆ ನಮ್ಮ ಏನು ವಿದ್ಯಾರ್ಥಿಗಳಿದ್ದೀರಾ, ಆಯಿತಾ? ನಿಮ್ಮ ಎಜುಕೇಷನ್ ಏನು ಒಂದು ಲೈಫಲ್ಲಿ ಒಂದಿಲ್ಲ ಒಂದು ಸಲ ಹಾಸ್ಟೆಲ್ ಜೀವನವನ್ನು ನೀವು ಮಾಡಿರ್ತೀರ, ಆಯಿತಾ? ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ ಆ ಹಾಸ್ಟೆಲಲ್ಲಿ ಯಾವ ಥರ ಒಂದು ವ್ಯವಸ್ಥೆ ಇರುತ್ತೆ, ಸರಿನಾ? ಕ್ಲಾಸ್ ವೈಸ್ ರೂಮ್ಗಳನ್ನು ಅಥವಾ ಈ ಡಾಮೆಟ್ರಿ ಅಂತ ನಾವೇನು ಹೇಳ್ತೇವೆ ಅದನ್ನೆಲ್ಲ ಕೊಟ್ಟಿರ್ತಾರೆ. ಹಾಗೆ ಟೈಮ್ ಟೇಬಲ್ನ ಮೇಂಟೈನ್ ಮಾಡಲಾಗುತ್ತೆ. ಹಾಗೆ ಹಾಸ್ಟೆಲ್ನಿಂದ ಸ್ಕೂಲ್ ಬಹಳ ನಿಯರ್ ಬೈ ಇರುತ್ತೆ. ಹಾಗೆ ನಿಮಗೆ ಬಹಳ ಇಂಪಾರ್ಟೆಂಟ್ ಆಗಿ ಎಲ್ಲ ಆ್ಯಕ್ಟಿವಿಟೀಸ್ಗಳನ್ನು ಅಲ್ಲಿ ಮಾಡಿಸಲಾಗುತ್ತೆ. ಹಾಗೆ ಅಲ್ಲಿ ನೋಡ್ಕೊಳ್ಳುವಂತಹ ಒಬ್ಬ ನಿಲಯ ಪಾಲಕರು ಅಥವಾ ಇಂಗ್ಲೀಷಲ್ಲಿ ಹಾಸ್ಟೆಲ್ ವಾರ್ಡನ್ ಅಂತ ನಾವೇನು ಹೇಳ್ತೇವೆ, ಎಸ್. ಸೊ ಇಡೀ ಸಿಸ್ಟಮ್ನ ನೀವು ಓದ್ಕೋಬೇಕಾಗುತ್ತೆ. ಸರ್, ಹಾಸ್ಟೆಲ್ ವಾರ್ಡನ್ಗಳ ಕೆಲಸಗಳನ್ನು ಓದ್ಕೋಬೇಕಾ? ಹೌದು, because ನೀವೇನಾಗ್ತಾ ಇದ್ದೀರಾ, ಇಡೀ ತಾಲೂಕಿನ ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿಗಳು, ವೆಲ್ಫೇರ್ ಆಫೀಸರ್ ಆಗ್ತಾ ಇದ್ದೀರಾ. ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಆಯ್ತಾ? ಸಪೋಸ್ IPS ಹುದ್ದೆ ಇದೆ ಅಂತ ಅನ್ಕೊಳ್ಳಿ, IPS ಹುದ್ದೆ, ಓಕೆ, UPSC ಎಕ್ಸಾಮ್ನ ಬರೆದು ರ್ಯಾಂಕ್ ಚೆನ್ನಾಗಿ ಬಂತು ಅಂದರೆ IPS ಹುದ್ದೆ ಅಂತ ಕೊಡ್ತಾರೆ. IPS ಆಗುವಂತಹ ಅಧಿಕಾರಿಗೆ ಏನು ಮಾಡ್ತಾರೆ, ಪ್ರತಿಯೊಂದು ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ನ ತರಬೇತಿಯಿಂದ ಹಿಡ್ಕೊಂಡು ಟೋಟಲ್ ಆಗಿ ಗ್ರೌಂಡ್ ಲೆವೆಲ್ನಿಂದ ಹಿಡ್ಕೊಂಡು ಟೋಟಲ್ ಆಗಿ ಅವರಿಗೆ ಎಕ್ಸ್ಪೀರಿಯನ್ಸನ್ನು ಕೊಡಲಾಗುತ್ತೆ. ಎಕ್ಸಾಮ್ ಎಲ್ಲ ಪಾಸ್ ಆದಮೇಲೆ ಅವರಿಗೆ ಟ್ರೈನಿಂಗ್ ಇರುತ್ತೆ. ಓಕೆ, ಏನು ಮಸೂರಿಯಲ್ಲಿ ಟ್ರೈನಿಂಗ್ ಸೆಂಟರ್ ಇದೆ ಅಲ್ಲಿ. ಸೊ ಅಲ್ಲಿ ಏನು ಮಾಡಲಾಗುತ್ತೆ, ಆ ಒಂದು ಆಲ್ಮೋಸ್ಟ್ ಒಂದು 1.5-2 ವರ್ಷದಲ್ಲಿ ಏನು ಮಾಡಲಾಗುತ್ತೆ, ಅಲ್ಲಿ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ನ ಜವಾಬ್ದಾರಿಯಿಂದ ಹಿಡ್ಕೊಂಡು, ಆಯಿತಾ, ಟೋಟಲ್ ಎಕ್ಸ್ಪೀರಿಯನ್ಸ್ನ ಕೊಡಲಾಗುತ್ತೆ. PSIದು, DYSPದು, ಹಾಗೆಯೇ ಈ ಒಂದು ಸರ್ಕಲ್ ಇನ್ಸ್ಪೆಕ್ಟರ್ದು, ಹಾಗೆಯೇ ಸೂಪರಿಂಟೆಂಡೆಂಟ್ ಆಫ್ ಇನ್ಸ್ಪೆಕ್ಟರ್ದು, ಹಾಗೆ ಪ್ರತಿಯೊಬ್ಬ ಏನು ಪೊಲೀಸ್ ಇಲಾಖೆಯಲ್ಲಿ ಏನೇನು ಅನುಭವಗಳು ಆಗಬೇಕು ಆ IPS ಅಧಿಕಾರಿಗೆ ಪ್ರತಿಯೊಂದನ್ನು ಕೊಡಲಾಗುತ್ತೆ ಅಲ್ಲಿ. ಅಂದರೆ ಆ ಅನುಭವವನ್ನು ಕೊಡಲಾಗುತ್ತೆ, ನೈಟ್ ಡ್ಯೂಟಿ ಸಹ ಕೊಡಲಾಗುತ್ತೆ. ಯಾರಿಗೆ? IPS ಆದಂತಹ ಅಭ್ಯರ್ಥಿಗಳಿಗೆ. ಹಾಗಾದರೆ ನಾವು ಸಹ IPS ಆಗ್ತಾ ಇದೀವಾ ಸರ್? ಹೌದು, ಆಯ್ತಾ. IPS ಲೆವೆಲ್ನ ಹುದ್ದೆ ಇದು. ಗೆಜೆಟೆಡ್ ಅಂತಂದ್ರೆ ಏನು, ಆಲ್ಮೋಸ್ಟ್ ಒಂದು KAS ಹುದ್ದೆ ಇದು. KAS exam ನೀವೆಲ್ಲ ಅಪ್ಲೈ ಮಾಡಿದ್ರ ಅಂತ ಹೇಳಿ ಭಾವಿಸ್ತೇವೆ. KAS exam ಅಲ್ಲಿ ನಿಮಗೆ ರ್ಯಾಂಕಿಂಗ್ ಸ್ವಲ್ಪ ಕಮ್ಮಿ ಬಂತು ಅಂತಂದ್ರೆ ಯಾವ ಹುದ್ದೆ ಸಿಗುತ್ತೆ ನಿಮಗೆ? ಇದೇ ತರದ ಹುದ್ದೆ ಸಿಗ್ತವೆ, ಗ್ರೂಪ್ ಬಿ ವೃಂದದ ಹುದ್ದೆ ಸಿಗ್ತವೆ. ಅದನ್ನ ಕಡಿಮೆ ಅಂತ ಭಾವಿಸ್ಬೇಡಿ. ಈ ಬ್ಯಾಕ್ವರ್ಡ್ ಕ್ಲಾಸ್ ವೆಲ್ಫೇರ್ ಆಫೀಸರ್ ಅಂತಂದ್ರೆ ಗೆಜೆಟೆಡ್ ಆಫೀಸರ್, ಆಲ್ಮೋಸ್ಟ್ KAS ಲೆವೆಲ್ನ ಆಫೀಸರ್ ನೀವು, ಆಯ್ತಾ. ನಿಮಗೂ ಸಹ ಒಂದು ಸ್ವಂತ ವೆಹಿಕಲ್ ಕೊಟ್ಟಿರ್ತಾರೆ ಓಡಾಡ್ಕೊಳ್ಳೋಕೆ, ಎಲ್ಲ ಇರ್ತವೆ ಫೆಸಿಲಿಟಿಗಳು, ನಿಮ್ಗೆ ಗೊತ್ತಾಗುತ್ತೆ.
ನಾವು ಏನು ಹೇಳ್ತಾ ಇದ್ದೀವಿ ಅಂತಂದ್ರೆ, ಯಾವ ಥರ ಪ್ರತಿಯೊಂದು ಅನುಭವ ಆ ಅಧಿಕಾರಿಗೆ ಆಗ್ಬೇಕಾಗತ್ತೆ, ಸರಿನಾ? ಎಕ್ಸಾಮಲ್ಲಿ ನಾಳೆ ನಿಮಗೆ ಅದೇ ಥರ ಪ್ರಶ್ನೆಗಳನ್ನು ತೆಗಿತಾರೆ. ಬರೀ ಹಾಸ್ಟೆಲ್ ಅಂತಂದ್ರೆ ಪ್ರೀ ಮ್ಯಾಟ್ರಿಕ್, ಪೋಸ್ಟ್ ಮ್ಯಾಟ್ರಿಕ್, ಖಾಸಗಿ ಹಾಸ್ಟೆಲ್ಗಳು, ಏಡೆಡ್ ಹಾಸ್ಟೆಲ್ಸ್ಗಳು ಅಷ್ಟೇ ಅಲ್ಲ ಆಸ್ಪಿರೆಂಟ್ಸ್, ಸರಿನಾ? ಒಂದು ಹಾಸ್ಟೆಲಲ್ಲಿ ವಿದ್ಯಾರ್ಥಿಗಳನ್ನ, ಮಕ್ಕಳನ್ನ ಯಾವ ಥರ ನೋಡ್ಕೋಬೇಕಾಗತ್ತೆ ಎನ್ನುವಂತಹ ನಾಲೆಜ್ ಸಹ ನಿಮಗೆ ಬೇಕಾಗತ್ತೆ. ಅದು ಈ ಒಂದು ವಾರ್ಡನ್ ಅವರ ಕೆಲಸ ಅಲ್ಲ ಸರ್, ಆಯ್ತಾ? ನಾವ್ಯಾಕೆ ಮಾಡಬೇಕು ಅದನ್ನ? ನೋಡಿ, ಜಸ್ಟ್ ಈ ಒಂದು ಚಾರ್ಟನ್ನು ನಿಮ್ಮ ಸ್ಕ್ರೀನ್ ಮೇಲೆ ನಾವು ತೋರಿಸ್ತಾ ಇದ್ದೇವೆ. ತಾಲೂಕಾ ವಿಸ್ತರಣಾಧಿಕಾರಿಗಳು, ಅದರ ಮೇಲೆ ನೀವು ಇರ್ತೀರ. ತಾಲೂಕಾ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳು. ನೋಡಿ, ನಿಮ್ಮ ಕೆಳಗಡೆ ಯಾರ್ಯಾರು ಬರ್ತಾರೆ? Taluka extension officer of backward classes ಅವ್ರು ಬರ್ತಾರೆ, ಆಯ್ತಾ? ನಿಮ್ಮ ಕೆಳಗಡೆ ಇರ್ತಾರೆ ಇವರು. Okay, he or she is the C group employee. ಅದಾದ್ಮೇಲೆ ಇವರ ಕೆಳಗಡೆ ಮತ್ತೆ ಈ ನಿಲಯ ಪಾಲಕರು, ಹಾಸ್ಟೆಲ್ ವಾರ್ಡನ್ಸ್ ಅಂತ ನಾವೇನು ಹೇಳ್ತೇವೆ, ಅವ್ರು ಬರ್ತಾರೆ. ಹಾಗೆ ನಿಲಯ ಮೇಲ್ವಿಚಾರಕರು ಬರ್ತಾರೆ, ಸೂಪ್ರಿಟೆಂಡೆಂಟ್ ಬರ್ತಾರೆ, ಹೆಡ್ ಮಾಸ್ಟರ್ ಬರ್ತಾರೆ, ಹಾಗೆ ಈ ಒಂದು ಬೇರೆ ಬೇರೆ ಸಿಬ್ಬಂದಿಗಳು ಬರ್ತಾರೆ. So you must know each and every sector, ಆಯ್ತಾ? ಪ್ರತಿಯೊಂದು ವಿಭಾಗದ ಕೆಲಸ ಕಾರ್ಯಗಳೇನು, ಜವಾಬ್ದಾರಿಗಳೇನು ಅನ್ನುವುದು ನಿಮಗೆ ಗೊತ್ತಿರಬೇಕು. ಯಾವ ಥರ IPS ಆಗುವಂಥವರಿಗೆ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ನ ಕೆಲಸಗಳು ಏನು ಗೊತ್ತಿರುತ್ತೋ, ಅವರ ಜವಾಬ್ದಾರಿಗಳು ಏನು ಗೊತ್ತಿರುತ್ತೋ, ಎಸ್, ಸೇಮ್ ಅದೇ ಥರ ನಿಮಗೆ ಗ್ರೌಂಡ್ ಲೆವೆಲ್ ಸಿಚುಯೇಷನ್ನ ಪ್ರಶ್ನೆಗಳನ್ನು ಕೇಳ್ತಾರೆ, ಸರಿನಾ? ಹಾಸ್ಟೆಲ್ನಲ್ಲಿ ಮ್ಯಾನೇಜ್ ಮಾಡಬೇಕಾಗಿರುವಂತಹ ಕೆಲಸಗಳು ಏನೇನು, ಆಯಿತಾ? ಒಂದು ಹಾಸ್ಟೆಲಲ್ಲಿ ವಿದ್ಯಾರ್ಥಿಗಳನ್ನು ನೋಡ್ಕೊಳ್ಳುವಂತಹ ಟೈಮ್ ಟೇಬಲ್ ಯಾವ ಥರ ಇರುತ್ತೆ, ಪ್ರತಿಯೊಂದನ್ನ ಕೇಳಲಾಗುತ್ತೆ. ಹಾಸ್ಟೆಲಲ್ಲಿ ಮೀಟಿಂಗ್ಗಳನ್ನು ಮಾಡಬೇಕಾಗತ್ತೆ. ಒಂದು ಹಾಸ್ಟೆಲ್ನ ಹೊಸದಾಗಿ ಬಿಲ್ಡಿಂಗ್ನ ಮಾಡಬೇಕು ಅಂತಂದರೆ ಯಾವ ಥರ ನೀವು, ಆಯಿತಾ, ಈ ಪರಿಸರವನ್ನು ನೋಡಬೇಕಾಗತ್ತೆ. ಎನ್ವೈರ್ನಮೆಂಟ್ ಸಿಚುಯೇಷನ್ ಅಂತ ನಾವೇನು ಹೇಳ್ತೇವೆ, ಸರಿಯಾದ ಗಾಳಿ, ಬೆಳಕು, ಎವ್ರಿಥಿಂಗ್. ಸೊ ಆ ಒಂದು ಉದ್ದೇಶದಿಂದ ನಿಮಗೆ ಇಡೀ ನೋಟ್ಸನ್ನು ನೋಡಿ, 172 ಪೇಜಿಂದ ಇದೆ, ಬಹಳ ಇಂಪಾರ್ಟೆಂಟ್. I hope, ಆಯಿತಾ, ಏನು 15th chapter ಇದೆ, ಅಲ್ಲಿಂದ ನಿಮಗೆ ಆಲ್ಮೋಸ್ಟ್ ಎಲ್ಲ ಕವರ್ ಆಗುತ್ತೆ. ಏನು ನಾಳೆ ಎಕ್ಸಾಮಲ್ಲಿ ಪ್ರಶ್ನೆ ಕೇಳ್ತಾರೆ ಆಲ್ಮೋಸ್ಟ್, ಆಯಿತಾ, ಪ್ರತಿಯೊಂದನ್ನು ಕವರ್ ಮಾಡುವ ಥರನೇ ನಿಮಗೆ ನೋಟ್ಸನ್ನು ಪ್ರಿಪೇರ್ ಮಾಡಿ ಕೊಡ್ತಾ ಇದ್ದೇವೆ. ಸೊ ಈ ಯೂನಿಟ್ 15 ಮಾತ್ರ ಬೇಕು ಅನ್ನೋದಾದರೆ 59 ರುಪೀಸ್ ಇರುತ್ತೆ. ನಿಮಗೆ ಇದೇ ಡೆಡಿಕೇಶನಿಂದ ಟೋಟಲ್ ಎಲ್ಲ ನೋಟ್ಸ್ಗಳನ್ನು ಪ್ರಿಪೇರ್ ಮಾಡಿ ಕೊಡ್ತಾ ಇರ್ತೇವೆ. ಸದ್ಯಕ್ಕೆ 6 ಟಾಪಿಕ್ಸ್ ರೆಡಿ ಇದ್ದಾವೆ. ಸೊ ತೆಗೆದುಕೊಂಡು, ಆಯಿತಾ, ಈ ನಂಬರ್ಗೆ 9483122319ಗೆ ವಾಟ್ಸಪ್ ಮಾಡಿ ಪಡಿಬೋದು. ಸೊ ನಿಮಗೆ ಹೇಳ್ತಾ ಇದ್ವಿ. ಸೊ ನೋಡ್ತಾ ಇರ್ಬೋದು, ಈ ವಸತಿ ನಿಲಯಗಳ ಅಲ್ಲಿ ಒದಗಿಸುವಂತಹ ಸೌಕರ್ಯಗಳನ್ನು ನಿಮಗೆ ಕೇಳ್ತಾರೆ ಎಕ್ಸಾಮಲ್ಲಿ ನಾಳೆ. ವಿದ್ಯಾರ್ಥಿಗಳಿಗೆ ಉತ್ತಮ ಆಹಾರ ಪೂರೈಕೆ ನೋಡಿ, ಇತ್ತೀಚೆಗೆ ಫುಡ್ಡಿಗೆ, ಆಯಿತಾ, ಪ್ರತಿಯೊಂದು ವಿದ್ಯಾರ್ಥಿಗೆ ಫುಡ್ಡಿಗೆ ಬಜೆಟಲ್ಲಿ 100 ರೂಪಾಯಿ ಜಾಸ್ತಿ ಮಾಡಲಾಗಿದೆ, ಆಯ್ತಾ? ಸಿದ್ದರಾಮಯ್ಯನವರು ಏನು ಇತ್ತೀಚೆಗೆ ಬಜೆಟನ್ನು ಮಂಡಿಸಿದ್ರಲ್ವಾ, ಎಸ್, ಸೊ ಅದರಲ್ಲಿ 100 ರುಪೀಸ್ನ ಜಾಸ್ತಿ ಮಾಡಲಾಗಿದೆ, ಅದನ್ನು ಸಹ ಇದರಲ್ಲಿ ಆ್ಯಡ್ ಮಾಡಲಾಗಿದೆ. ಸೊ ಇತ್ತೀಚಿನ ಮಾಹಿತಿಗಳನ್ನು ಸಹ ಆ್ಯಡ್ ಮಾಡಲಾಗಿದೆ. ಹಾಗೆ ನೋಡಿ, ಉತ್ತಮ ಶೈಕ್ಷಣಿಕ ಪರಿಸರ, ಅ ಗುಡ್ ಎನ್ವೈರ್ನಮೆಂಟ್ ಈ ಎಜುಕೇಷನಲ್ ಸೊಸೈಟಿಯನ್ನು ನೀವು ಅಲ್ಲಿ ರಚನೆ ಮಾಡಬೇಕಾಗತ್ತೆ. ವಿದ್ಯಾರ್ಥಿಗಳ ಆರೋಗ್ಯದ ಬಗ್ಗೆ ನಿಮಗೆ ಗೊತ್ತಿರಬೇಕಾಗತ್ತೆ. ಅಲ್ಲಿ ಕಲ್ಚರಲ್ ಮತ್ತು ಸ್ಪೋರ್ಟ್ಸ್ ಆಕ್ಟಿವಿಟಿ ಇರ್ಬೋದು. ಹಾಗೆ ಒಬ್ಬ ವಾರ್ಡನ್ನ ಕರ್ತವ್ಯ ಮತ್ತು ಜವಾಬ್ದಾರಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳ ಕರ್ತವ್ಯ ಮತ್ತು ಜವಾಬ್ದಾರಿಗಳು, ಜಿಲ್ಲಾ ಮಟ್ಟದ, ನೋಡಿ ನಾವು ಆಲ್ರೆಡಿ ಹೇಳಿದ ಹಾಗೆ ಒಬ್ಬ ಗೆಜೆಟೆಡ್ ಆಫೀಸರ್ ಆಗೋದಕ್ಕೆ ಆಯ್ತಾ ನೀವು ಯೋಗ್ಯರ ಅಂದರೆ ಎಲಿಜಿಬಲ್ ಏನಿಲ್ಲ ಅನ್ನೋದನ್ನ ಟೆಸ್ಟ್ ಮಾಡೋದಕ್ಕೆ ಏನೆಲ್ಲ ಪ್ರಶ್ನೆಗಳನ್ನು ಕೇಳಕ್ಕೆ ಸಾಧ್ಯನೋ ಅವೆಲ್ಲವನ್ನ ಈ ಒಂದು ಟಾಪಿಕಲ್ಲಿ ಕೇಳಲಾಗುತ್ತೆ. ಅದೇ ಉದ್ದೇಶದಿಂದ ನಿಮಗೆ ಈ ಒಂದು ನೋಟ್ಸನ್ನ ಬಹಳ ಜಾಗರೂಕತೆಯಿಂದ, ಬಹಳ ಆಯ್ತಾ ಈ ಒಂದು ಅಥೆಂಟಿಕ್ ಆಗಿ ನಿಮಗೋಸ್ಕರ ಇನ್ಫಾರ್ಮೇಶನ್ ಕೊಡ್ತಾ ಇರ್ತೇವೆ. ಸೊ ಯೂಸ್ the opportunity ಸರ್ನಾ ಫ್ರೆಂಡ್ಸ್. ಯಾರೆಲ್ಲ ಲೈಫಲ್ಲಿ ಒಂದು ಬೆಸ್ಟ್ ಅಟೆಂಪ್ಟ್ ಕೊಡಬೇಕು ಅಂತ ಇದ್ದೀರಾ ಈ ತಾಲೂಕಾ ಹಿಂದುಳಿದ ವರ್ಗಗಳ ಕಲ್ಯಾಣ ಆಫೀಸರ್ ಆಗೋದಕ್ಕೆ, ಸೊ 9483122319 ನಂಬರ್ಗೆ ವಾಟ್ಸಪ್ ಮಾಡಿ ಪಡೆವು. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ನಾವು ಹೇಳ್ತಾ ಇದ್ವಿ ಆಯ್ತಾ, ನಿಮ್ಮ ಲೈಫಲ್ಲಿ ನೀವು ಆಗಿರ್ಬೋದು, ನಿಮ್ಮ ಸ್ನೇಹಿತರು ಅಥವಾ ನಿಮ್ಮ ಅಣ್ಣ ತಮ್ಮ ಅಕ್ಕ ತಂಗಿ ಯಾರೇ ಇರ್ಬೋದು, ಹಾಸ್ಟೆಲಲ್ಲಿ ಜೀವನ ಮಾಡೇ ಮಾಡಿರ್ತಾರೆ. ಅಲ್ಲಿ ಪ್ರತಿಯೊಂದು ಎಕ್ಸ್ಪೀರಿಯನ್ಸ್ಗಳು ಆಗತ್ತೆ ಆ ವ್ಯಕ್ತಿಗೆ ಅಥವಾ ಆ ಮಗುಗೆ. ಸೊ ಆ ಹಾಸ್ಟೆಲ್ ಯಾವ ಥರ ಕೆಲಸ ಮಾಡುತ್ತೆ ಸರ್? ನೋಡಿ, ಇಡೀ ಹಾಸ್ಟೆಲ್ ಏನಿರುತ್ತೆ ನಮ್ಮ ಕರ್ನಾಟಕದಲ್ಲಿ, ಓಕೆ, ಅದಕ್ಕಿಂತ ಮುಂಚೆ ಪೀಠಿಕೆಯಲ್ಲಿ ಏನಿದೆ ನೋಡಿ, ಈ ಹಾಸ್ಟೆಲ್ಗಳು ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ ಏನ್ ಮಾಡಲಾಗುತ್ತೆ ಅಲ್ಲಿ ಒಂದು ಅನುಕೂಲಕರ ಅಂತಂದ್ರೆ ಏನ್ ಸರ್? ಅನುಕೂಲಕರ ಅಂತಂದ್ರೆ ಮಗುಗೆ, ವಿದ್ಯಾರ್ಥಿಗಳಿಗೆ ಏನೇನ್ ಬೇಕು? ಫುಡ್ ಬೇಕಾಗತ್ತೆ, ಓಕೆ, ಫುಡ್, ಹಾಗೆ ಕ್ಲೀನ್ ಲೈನಸ್ ಅಂತಂದ್ರೆ ಏನ್ ಸರ್? ಕ್ಲೀನ್ ಲೈನಸ್ ಅಂದ್ರೆ ಶುಭ್ರತೆ ಆಯ್ತಾ, ಟಾಯ್ಲೆಟ್ ವ್ಯವಸ್ಥೆ ಆಗಿರ್ಬೋದು, ಹಾಗೆ ಶಿಕ್ಷಣ ಆಗಿರ್ಬೋದು ಸರ್ನಾ, ಹಾಗೆ ವಸತಿ ಆಗಿರ್ಬೋದು, ಹಾಗೆ ಪ್ರತಿಯೊಂದು ಫೆಸಿಲಿಟಿಗಳು ಆಗಿರ್ಬೋದು. ಒಬ್ಬ ಮಗುವಿನ ಸರ್ವಾಂಗೀಣ ಬೆಳವಣಿಗೆ ಅಂತ ನಾವೇನು ಹೇಳ್ತೇವೆ, 360 ಡಿಗ್ರಿ ಡೆವಲಪ್ಮೆಂಟ್ಗೆ ಏನೆಲ್ಲ ಸಿಚುಯೇಷನ್ಸ್ಗಳು ಬೇಕು ಅದನ್ನ ರಚನೆ ಮಾಡುವಂತಹ ಒಂದು ಹಾಸ್ಟೆಲ್ ವ್ಯವಸ್ಥೆ ನಮ್ಮ ಕರ್ನಾಟಕದಲ್ಲಿನೂ ಇದೆ. ಸೊ ಅದರಲ್ಲಿ ಪೌಷ್ಟಿಕಾಂಶ ಭರಿತ ಊಟ, that means nutrient food ಅವರಿಗೆ ಸಿಗುತ್ತೆ, ಜೊತೆಗೆ ಎಜುಕೇಶನಲ್ ಸಿಗುತ್ತೆ. ಹಾಗೆಯೇ ಏನು ಸಮಾಜದಲ್ಲಿ ಒಂದು ಡಿಸ್ಪ್ಯಾರಿಟಿ ಅಂತ ನಾವೇನು ಹೇಳ್ತೇವೆ, ಭೇದ ಭಾವ ಅಂತ ನಾವೇನು ಹೇಳ್ತೇವೆ, ಅದನ್ನ ಕಡಿಮೆ ಮಾಡುವಂತಹ ಗುರಿಯನ್ನ ಹಾಸ್ಟೆಲ್ಗಳು ಹೊಂದಿರ್ತವೆ. ಯಾಕಂದ್ರೆ ಎಲ್ಲರಿಗೂ ಕಾರ್ಪೊರೇಟ್ ಶಾಲೆಗಳಿಗೆ ಹೋಗೋಕ್ಕಾಗತ್ತಾ ಎಲ್ಲ ಸಮಾಜದ ಮಕ್ಕಳಿಗೆ? ಇಲ್ಲ, ಆಯ್ತಾ. ಎಸ್ಪೆಷಲಿ ಇಲ್ಲೇನು ಹೇಳ್ತಾ ಇದ್ದಾರೆ, ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳಾಗಿರ್ಬೋದು, ಹಾಗೆ ಅಲೆಮಾರಿ ಅರೆ ಅಲೆಮಾರಿ ಜನಾಂಗದ ವಿದ್ಯಾರ್ಥಿಗಳಾಗಿರ್ಬೋದು ಅಥವಾ ಬಡ ವಿದ್ಯಾರ್ಥಿಗಳಾಗಿರ್ಬೋದು. ಸೊ ಇವೆಲ್ಲವುದಕ್ಕೆ ಸರ್ಕಾರ ಏನ್ ಮಾಡುತ್ತೆ, ಹಾಸ್ಟೆಲ್ಗಳನ್ನು ರಚನೆ ಮಾಡುತ್ತೆ. ತಾಲೂಕಾ ಲೆವೆಲಲ್ಲಿ, ಜಿಲ್ಲಾ ಲೆವೆಲಲ್ಲಿ ಹಾಸ್ಟೆಲ್ಸ್ಗಳು ಏನ್ ಮಾಡ್ತವೆ, ಕೆಲಸವನ್ನ ಮಾಡ್ತವೆ.
ಸೊ ಹಾಗಾಗಿ ಹಾಸ್ಟೆಲ್ಸ್ಗಳ ಬಗ್ಗೆ ನಿಮಗೆ 360 ಡಿಗ್ರಿಯಿಂದ ನಾಲೆಜ್ ಬೇಕಾಗುತ್ತೆ. ಹಾಗಾದರೆ ಈ ಚಾಪ್ಟರ್ನಲ್ಲಿ ನೀವೆಲ್ಲ ಏನು ಓದ್ತೀರಾ ಹಾಗಾದರೆ, ಆಯಿತಾ? What we are going to study in this chapter sir? ನೋಡಿ, ಹಾಸ್ಟೆಲ್ಸ್ಗಳ ಬಗ್ಗೆ ನೀವು ಡೀಟೇಲ್ ಆಗಿ ಓದ್ತೀರಾ. ಕರ್ನಾಟಕದಲ್ಲಿ ಎಷ್ಟು ಹಾಸ್ಟೆಲ್ಸ್ಗಳಿದ್ದಾವೆ, ಪ್ರೀ ಮ್ಯಾಟ್ರಿಕ್ ಯಾವುದು, ಪೋಸ್ಟ್ ಮ್ಯಾಟ್ರಿಕ್ ಯಾವುದು, ಖಾಸಗಿ ಹಾಸ್ಟೆಲ್ಸ್ಗಳಂದ್ರೇನು, ಏಡೆಡ್ ಹಾಸ್ಟೆಲ್ಸ್ಗಳಂತಂದ್ರೇನು, ಅನಾಥಾಲಯಗಳು, ನೋಡಿ ವಸತಿ ನಿಲಯಗಳು ಅಂತ ಕರೀತಾರೆ ಕನ್ನಡದಲ್ಲಿ, ಅನಾಥಾಲಯಗಳು ಸಹ ಕವರ್ ಮಾಡಿದ್ದೇವೆ. ವಿವಿಧ ದೇಶದ ಕಟ್ಟಡಗಳು, ಓಕೆ, ಕರ್ನಾಟಕ ಸರ್ಕಾರ ಈ ಬೇರೆ ಬೇರೆ ಹಿಂದುಳಿದ ವರ್ಗಗಳ ಸಮುದಾಯಗಳಿಗೆ ಕಟ್ಟಡಗಳನ್ನು ನಿರ್ಮಾಣ ಮಾಡಿಕೊಡುತ್ತೆ, ಅದು ಯಾವ್ಯಾವ ಅನ್ನೋದನ್ನು ಕವರ್ ಮಾಡಿದ್ದೇವೆ. ಹಾಸ್ಟೆಲ್ಗಳಲ್ಲಿ ಏನೆಲ್ಲ ಫೆಸಿಲಿಟಿಗಳನ್ನು ಮಗುಗೆ ಕೊಡಲಾಗುತ್ತೆ, ವಸತಿಯಿಂದ ಹಿಡ್ಕೊಂಡು ಅಪ್ ಟು ಒಂದು ಎಜುಕೇಷನ್ ಆಗಿರ್ಬೋದು, ಪ್ರತಿಯೊಂದು ಕವರ್ ಮಾಡಿದ್ದೇವೆ. ಹಾಗೇನೆ ಬಹಳ ಇಂಪಾರ್ಟೆಂಟ್, ಸರಿಯಾಗಿ ಕೇಳಿಸ್ಕೊಳ್ಳಿ, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಕ್ರೈಸ್ ಅಂತ ನಾವೇನು ಹೇಳ್ತೇವೆ, ಸೊ ಅದರಲ್ಲಿ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳಿಗೆ ಇರುವಂತಹ ವಸತಿ ಶಾಲೆಗಳ ಬಗ್ಗೆ ಮಾಹಿತಿನೂ ಸಹ ಇದರಲ್ಲಿ ನಿಮಗೆ ನೋಡೋಕ್ಕೆ ಸಿಗುತ್ತೆ, ಸರಿನಾ? ಹಾಗೆ ಆ ಕ್ರೈಸ್ ಯಾವ ಥರ ಕೆಲಸ ಮಾಡುತ್ತೆ, ಹಾಗೇನೆ ಈ ಒಂದು ಆ ಮಗುಗೆ ಇರಬೇಕಾಗಿರುವಂಥ ಅರ್ಹತೆಗಳೇನು, ಏಕಲವ್ಯ ಇರ್ಬೋದು, ಮೊರಾರ್ಜಿ ದೇಸಾಯಿ ಇರ್ಬೋದು, ಅಥವಾ ಬೇರೆ ಬೇರೆ ಶಾಲೆಗಳೇನಿದ್ದಾವೆ, ಪ್ರತಿಯೊಂದನ್ನು ಇದರಲ್ಲಿ ನಾವು ಕವರ್ ಮಾಡಿದ್ದೇವೆ ಈ ಒಂದು ನೋಟ್ಸಲ್ಲಿ. ಹಾಗೆಯೇ ಇದಕ್ಕೆ ಸಂಬಂಧಿಸಿದ ಅನೇಕ ಕಾರ್ಯಕ್ರಮಗಳು ಜೊತೆಗೆ ಹಾಸ್ಟೆಲನ್ನು ಹೇಗೆ ನಿಭಾಯಿಸಬೇಕು ಟೋಟಲನ್ನು ಒಂದು ಕೈಪಿಡಿ ಸಮೇತ ನಿಮಗೆ ಇದರಲ್ಲಿ ಕೊಡಲಾಗಿದೆ ಆಸ್ಪಿರೆಂಟ್ಸ್. ಸೊ ಹಾಗಾಗಿ make the better use of it, ಸರಿನಾ ಆಸ್ಪಿರೆಂಟ್ಸ್? ಹಾಗೆಯೇ ಬಹಳ ಮುಖ್ಯವಾಗಿ ಹಾಸ್ಟೆಲ್ಗಳು ಯಾವ ಥರ ಇರ್ತವೆ ಸರ್? ಮೊಟ್ಟ ಮೊದಲನೇದಾಗಿ ನೋಡಿ, ಹಾಸ್ಟೆಲ್ಸ್ಗಳಲ್ಲಿ ಪ್ರೀ ಮ್ಯಾಟ್ರಿಕ್ ಅಂತ ಇರ್ತವೆ. ಪ್ರೀ ಮೆಟ್ರಿಕ್ ಅಂತಂದ್ರೆ ಏನು? ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ನಿಲಯಗಳು ಅಂತ ಕರೀತಾರೆ. ಓಕೆ, ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ನಿಲಯಗಳು ಅಂದ್ರೆ 10ನೇ ತರಗತಿಗಿಂತ ಮುಂಚೆ ಇರುವಂತಹ ಒಂದು ಹಾಸ್ಟೆಲ್ ವ್ಯವಸ್ಥೆ. ಹಾಗಾದ್ರೆ ನೋಡ್ತಾ ಇರ್ಬೋದು, ರಾಜ್ಯಾದ್ಯಂತ ಏನ್ ಮಾಡಿದ್ದಾರೆ ಕರ್ನಾಟಕ ಸರ್ಕಾರದವರು ಈ ಹಾಸ್ಟೆಲ್ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಎಸ್ಪೆಷಲಿ ಮೆಟ್ರಿಕ್ ಪೂರ್ವದ, ಅದರಲ್ಲಿ ಬಾಯ್ಸ್ ಮತ್ತೆ ಗರ್ಲ್ಸ್, ಬಾಲಕರ ಮತ್ತು ಬಾಲಕಿಯರ ವಿದ್ಯಾರ್ಥಿ ನಿಲಯಗಳನ್ನ ಆರಂಭಿಸಿದ್ದಾರೆ. ಈ ಒಂದು 2022-23ರ ಒಂದು ಮಾಹಿತಿಯನ್ನು ಹೇಳೋದಾದ್ರೆ, ನಮ್ಮ ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ 997 ಬಾಲಕರು ಜೊತೆಗೆ 284 ಬಾಲಕಿಯರ ಒಟ್ಟು 1281 ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ನಿಲಯಗಳಿದ್ದಾವೆ. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಇದರಲ್ಲಿ ಎಷ್ಟೆಷ್ಟು ಜನ ಓದ್ತಾ ಇದ್ದಾರೆ ಅನ್ನೋದನ್ನ ಇನ್ಫಾರ್ಮೇಶನ್ ಕೊಡಲಾಗಿದೆ. ಹಾಗೆ ನೀವು ಚಿತ್ರದಲ್ಲಿ ನೋಡ್ತಾ ಇರ್ಬೋದು ಯಾವ ಥರ ಒಂದು ಹಾಸ್ಟೆಲ್ ವ್ಯವಸ್ಥೆ ಆಯ್ತಾ, ಅಲ್ಲಿ ಎಜುಕೇಶನ್ ಪ್ಲಸ್ ವಸತಿ ಯಾವ ಥರ ಸಿಗುತ್ತೆ ಅಂತ ಹೇಳಿ ಒಂದು ಫೋಟೋ ಸಹ ಕೊಟ್ಟಿದ್ದೇವೆ. ಹಾಗೆ ನೋಡ್ತಾ ಇರ್ಬೋದು ಫೋಟೋಸ್ಗಳನ್ನು ನೋಡಿ, ಯಾವ ಥರ ಅಲ್ಲಿ ವಿದ್ಯಾರ್ಥಿಗಳಿಗೆ ಊಟ ಆಗಿರ್ಬೋದು ಪ್ರತಿಯೊಂದನ್ನು ನೀಡಲಾಗುತ್ತೆ. ಹಾಗೆ ಈ ಒಂದು ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ನಿಲಯಗಳಲ್ಲಿ ನೀಡಲಾಗುತ್ತಿರುವಂತಹ ಸೌಲಭ್ಯಗಳು ಏನೇನು ಹಾಗಾದ್ರೆ, ಆಯ್ತಾ? ಅದಕ್ಕಿಂತ ಮುಂಚೆ ಈ ಮೆಟ್ರಿಕ್ ಪೂರ್ವ ಹಾಸ್ಟೆಲ್ಗೆ ಒಬ್ಬ ವಿದ್ಯಾರ್ಥಿಯನ್ನು ಸೇರಿಸಬೇಕು ಅಂತಂದ್ರೆ ಏನೆಲ್ಲ ಎಲಿಜಿಬಿಲಿಟಿ ಕಂಡೀಷನ್ಸ್ಗಳು ಇರಬೇಕಾಗತ್ತೆ, ಆಯ್ತಾ? ಏನೆಲ್ಲ ಅರ್ಹತೆಗಳು ಇರಬೇಕಾಗತ್ತೆ. ಮೊಟ್ಟ ಮೊದಲನೇದಾಗಿ ನೋಡ್ತಾ ಇರ್ಬೋದು, ವಿದ್ಯಾರ್ಥಿಗಳು ಅಂಗೀಕೃತ ಶಿಕ್ಷಣ ಸಂಸ್ಥೆಗಳಲ್ಲಿ 5ರಿಂದ 10ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಾ ಇರಬೇಕು, ಆಯ್ತಾ? ವಿದ್ಯಾರ್ಥಿ ಏನ್ ಮಾಡ್ತಾ ಇರಬೇಕು, ಯಾವುದಾದ್ರೂ ಒಂದು ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ಗಳಲ್ಲಿ 5th to 10th study ಮಾಡ್ತಾ ಇರಬೇಕಾಗತ್ತೆ. ಸ್ಟಡಿ ಡಿಸ್ಕಂಟಿನ್ಯೂ ಆಗಿರಬಾರ್ದು ಅವ್ರದ್ದು. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ಇನ್ಕಮ್ ಲಿಮಿಟ್ ಅನ್ನು ಫಿಕ್ಸ್ ಮಾಡಿದ್ದಾರೆ. ಎಕ್ಸಾಮ್ ಅಲ್ಲಿ ಕೇಳ್ತಾರೆ ನೋಡಿ. ಸರ್ಕಾರದ ಆದೇಶ ಸಂಖ್ಯೆ ಏನಿದೆ ಅದರ ಪ್ರಕಾರ ಕೆಟಗರಿ 1 ವಿದ್ಯಾರ್ಥಿಗಳಿಗೆ 1 ಲಕ್ಷ ರೂಪಾಯಿ ಮಿನಿಮಮ್ ಅವರ ಮ್ಯಾಕ್ಸಿಮಮ್ ಅವರ ಒಂದು ಇನ್ಕಮ್ ಲಿಮಿಟ್ ಫಿಕ್ಸ್ ಮಾಡಿದ್ದಾರೆ. ಹಾಗೆ 2A, 2B, 3A, 3B ಅಭ್ಯರ್ಥಿಗಳಿಗೆ ಅವರ annual income, family annual income ಎಷ್ಟಿರುತ್ತೆ, 44,500 ಇಷ್ಟು ಇತ್ತು ಅಂತಂದ್ರೆ, ಜೊತೆಗೆ ಆ ಮಗು 5ರಿಂದ 10ನೇ ತರಗತಿ ಒಳಗಡೆ ಓದ್ತಾ ಇದೆ ಅಂತಂದ್ರೆ ಏನ್ ಮಾಡ್ಬೋದು, he or she can go for the ಈ ಒಂದು ಮೆಟ್ರಿಕ್ ಪೂರ್ವ ಹಾಸ್ಟೆಲ್ಸ್ಗಳಿಗೆ. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ಹಾಸ್ಟೆಲ್ ಕೊಡುವಂತಹ ವ್ಯವಸ್ಥೆಯನ್ನ ಯಾವ ಥರ ಅಪ್ಲೈ ಮಾಡಬೇಕಾಗತ್ತೆ ನೋಡ್ತಾ ಇರ್ಬೋದು. ಅರ್ಜಿಗಳನ್ನು ಆಹ್ವಾನ ಮಾಡಲಾಗುತ್ತೆ, ತಾಲೂಕಾ ಲೆವೆಲ್ ಅರ್ಜಿಗಳನ್ನು ಆಹ್ವಾನ ಮಾಡಲಾಗುತ್ತೆ. ಯಾವುದಿದು ಹಿಂದುಳಿದ ವರ್ಗಗಳ ಇಲಾಖೆಗೆ ಸಂಬಂಧಪಟ್ಟಂಗೆ. ಹಾಗೆಯೇ ಬಹಳ ಮುಖ್ಯವಾಗಿ CET ಎಕ್ಸಾಮ್ನ ಮೂಲಕ, ಓಕೆ, CET counselling ಮಾದರಿಯಲ್ಲಿ, ಓಕೆ, CET exam ಅಲ್ಲ, CET counselling ಮಾದರಿಯಲ್ಲಿ ಏನಾಗುತ್ತೆ, ಈ ಒಂದು ರಿವೈಸ್ಡ್ ಗೈಡ್ಲೈನ್ಸ್ಗಳನ್ನು ನೋಡಿಕೊಂಡು ಏನು ಮಾಡಲಾಗುತ್ತೆ, ಆ ವಿದ್ಯಾರ್ಥಿಗೆ ಸೀಟು ಹಂಚಿಕೆ ಮಾಡಲಾಗುತ್ತೆ. ಹಾಗೆಯೇ ಒಂದು ರೋಸ್ಟರ್ ಸಹ ಫಾಲೋ ಮಾಡಲಾಗುತ್ತೆ, ಯಾವ ಕೆಟಗರಿಯ ವಿದ್ಯಾರ್ಥಿಗೆ ಎಷ್ಟೆಷ್ಟು ಪರ್ಸೆಂಟ್ ರಿಸರ್ವೇಷನ್ ಕೊಡಬೇಕು ಅಂತೇಳಿ ಇಲ್ಲಿ ಕೊಡಲಾಗಿದೆ ನೋಡಿ. ಕೆಟಗರಿ 1 ಅವರಿಗೆ ಆಯಿತಾ ಮ್ಯಾಕ್ಸಿಮಮ್ 10% ಅವರಿಗೆ ರಿಸರ್ವೇಷನ್ ಸಿಗುತ್ತೆ. ಹಾಗೆ 2Aಗೆ 35%, 3Bಗೆ 9, ಹಾಗೆ 3Aಗೆ 9, ಮತ್ತು ಆಯಿತಾ ಈ ಥರ್ಡ್ ಬಿಗೆ 12, ಹಾಗೆ SCಗೆ 21, ಹಾಗೆ STಗೆ 4. ಈ ಥರ ಏನಾಗುತ್ತೆ ಈ ಒಂದು ಸೀಟುಗಳನ್ನು ಹಂಚಿಕೆ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಕೆಲವೊಂದು ನೋಡ್ತಾ ಇರ್ಬೋದು, ಪ್ರವರ್ಗವಾರು ಮೀಸಲಾತಿಯಲ್ಲಿ ಆಯಾ ಪ್ರವರ್ಗವಾರು ಅತ್ಯಂತ ಕಡಿಮೆ ದುರ್ಬಲರಾದ ಸಚ್ ಆಸ್ ತುಳಿತಕ್ಕೆ ಒಳಗಾಗಿರುವಂತಹ ಏನು ಸಮಾಜ ಅಂತ ನಾವೇನು ಹೇಳ್ತೇವೆ, ಸಮುದಾಯ, ಅವರಿಗೆ ಮ್ಯಾಕ್ಸಿಮಮ್ 25% ರಷ್ಟು ಸ್ಥಾನಗಳನ್ನು ಏನು ಮಾಡಲಾಗುತ್ತೆ, ಮೀಸಲು ಇಡಲಾಗಿದೆ. ಸಚ್ ಆಸ್ ಮಾಜಿ ಸೈನಿಕರ ಮಕ್ಕಳು ಆಗಿರ್ಬೋದು, ವಿಧವಾ ಮಕ್ಕಳು ಆಗಿರ್ಬೋದು, ದೇವದಾಸಿಯರ ಮಕ್ಕಳು ಆಗಿರ್ಬೋದು, ಅಂಗವಿಕಲ ಮಕ್ಕಳು, ತಂದೆ ತಾಯಿ ಇಲ್ಲದ ಅನಾಥ ಮಕ್ಕಳು, ಹಾಗೆ ಚೈಲ್ಡ್ ಲೇಬರ್ ಮಕ್ಕಳು ಏನಿರ್ತಾರೆ ಅವರು, ಹಾಗೆ ಏನು ಈ ಪ್ರಾಜೆಕ್ಟ್ ಡಿಸ್ಪ್ಲೇಸ್ಮೆಂಟ್ ಆಗಿರುವಂಥ ಮಕ್ಕಳು ಆಗಿರ್ಬೋದು, ಹಾಗೆ ದೌರ್ಜನ್ಯದಲ್ಲಿ ಮೃತಪಟ್ಟ, ಈ ಥರ ಆಯ್ತಾ? ಈ ಥರ ಏನು ಡೌನ್ ಟ್ರೋಡನ್ ಅಂತ ನಾವೇನು ಹೇಳ್ತೇವೆ, ತುಳಿತಕ್ಕೆ ಒಳಗಾಗಿರುವಂತಹ ಸಮುದಾಯಕ್ಕೆ 25% ರಿಸರ್ವೇಷನ್ನ ನೀಡಲಾಗಿದೆ. ಹಾಗೆಯೇ ಒಂದು ಫೋಟೋದಲ್ಲಿ ನೀವು ನೋಡ್ತಾ ಇರ್ಬೋದು, ಡಿ ದೇವರಾಜ್ ಅರಸು ಹಿಂದುಳಿದ ವರ್ಗಗಳ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ನಿಲಯ ಯಾವ ಥರ ಇದೆ ಅಂತ ಹೇಳಿ. ಸರಿನಾ ಸ್ಟೂಡೆಂಟ್ಸ್? ಹಾಗೆ ನಾಳೆ ಕ್ಲಾಸಲ್ಲಿ ನೋಡೋಣ, ಹಾಗೆಯೇ ಇದೇ ಕ್ಲಾಸಲ್ಲಿ ನೋಡೋಣ ಈ ಒಂದು. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಆಯ್ಕೆ ಸಮಿತಿ ಯಾವ ಥರ ಇರುತ್ತೆ ಅನ್ನೋದನ್ನು ಈ ಕ್ಲಾಸಲ್ಲಿ ಹೇಳಿ ಇವತ್ತಿನ ಕ್ಲಾಸನ್ನು ಮುಗಿಸ್ತಾ ಇದ್ದೇವೆ. ಸೊ ನೋಡ್ತಾ ಇರ್ಬೋದು, ತಾಲೂಕು ಮಟ್ಟದ ಒಂದು ಆಯ್ಕೆ ಸಮಿತಿಯನ್ನ ಮಾಡಲಾಗಿರುತ್ತೆ ಈ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿಗಳನ್ನ ಹಾಸ್ಟೆಲ್ಗೆ ಆಯ್ಕೆ ಮಾಡೋದಕ್ಕೆ. ಅಲ್ಲಿ ಏನು ಅಲ್ಲಿನ MLA ಇರ್ತಾರೆ, ಅವ್ರನ್ನ ಆ ಒಂದು ಕಮಿಟಿಯ ಅಧ್ಯಕ್ಷರನ್ನಾಗಿ ಮಾಡಿರ್ತಾರೆ, ಸ್ಥಳೀಯ MLAಯನ್ನು. ಹಾಗೆ ತಾಲೂಕಿನ ಹಿಂದುಳಿದ ಭಾಗದ ಪ್ರತಿನಿಧಿಸುವಂತಹ ವಿಧಾನಸಭಾ ಸದಸ್ಯರು. ಸೊ ಆಯ್ತಾ, ನಾವು ಒನ್ಸ್ ಅಗೇನ್ ಏನು ಮೆಂಬರ್ ಆಫ್ ಲೆಜಿಸ್ಲೇಟಿವ್ ಅಸೆಂಬ್ಲಿ ಅಂತ ನಾವೇನು ಹೇಳ್ತೇವೆ, ಅವರು ಮೆಂಬರ್ ಆಗಿರ್ತಾರೆ. ಹಾಗೆ ಆಯಾ ಕ್ಷೇತ್ರದ MLC ಅಂತ ನಾವೇನು ಹೇಳ್ತೇವೆ, ಅವ್ರೇನಾಗಿರ್ತಾರೆ, ಈ ಒಂದು ಸದಸ್ಯರಾಗಿರ್ತಾರೆ. ಜೊತೆಗೆ ಸಂಬಂಧಪಟ್ಟ ತಾಲೂಕಿನ ಏನು ZP CEO ಏನಿದ್ದಾರೆ ಅವರು ಸಹ ಒಬ್ಬ ಮೆಂಬರ್ ಆಗಿರ್ತಾರೆ. BEO ನೋಡಿ, ಬಹಳ ಇಂಪಾರ್ಟೆಂಟ್ ವ್ಯಕ್ತಿ ಇವರು. ಯಾಕಂದರೆ ಅವರಿಗೆ ಎಲ್ಲೆಲ್ಲಿ ಶಾಲೆಗಳಿದ್ದಾವೆ ಪ್ರತಿಯೊಂದು ಇನ್ಫಾರ್ಮೇಷನ್ ಇಡೀ ಒಂದು ತಾಲೂಕಿನ ಒಬ್ಬ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಇವರಾಗಿರ್ತಾರೆ. ಸೊ ಅವರು ಸಹ ಮೆಂಬರ್ ಆಗಿರ್ತಾರೆ. ಹಾಗೆ ಆಯಾ ತಾಲೂಕಿನ ತಹಶೀಲ್ದಾರ್, ಹಾಗೆ ಸ್ಥಳೀಯ ಆಸ್ಪತ್ರೆಯ ವೈದ್ಯಾಧಿಕಾರಿ, ಹಾಗೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ತಾಲೂಕಿನ ವಿಸ್ತರಣಾಧಿಕಾರಿ, ಎಕ್ಸ್ಟೆನ್ಷನ್ ಆಫೀಸರ್. ಸೊ ಇವರೇನಾಗಿರ್ತಾರೆ, ಸದಸ್ಯ ಕಾರ್ಯದರ್ಶಿ ಆಗಿರ್ತಾರೆ. ಸೊ that ಯಾರ್ಯಾರಿಗೆ ಅಡ್ಮಿಷನ್ನ ಕೊಡಬೇಕಾಗತ್ತೆ, ಹಾಗೆ ಯಾವ ಥರ ಅಡ್ಮಿಷನ್ನ ಡಿಸೈಡ್ ಮಾಡಬೇಕಾಗತ್ತೆ ಅನ್ನೋದನ್ನು ಈ ಟೀಮ್ ಏನಾಗುತ್ತೆ ಡಿಸೈಡ್ ಮಾಡುತ್ತೆ ನೋಡಿ ಆಸ್ಪಿರೆಂಟ್ಸ್. ಸೊ ಈ ಥರ ಏನು ಮಾಡಲಾಗುತ್ತೆ, ಒಂದು ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿಗಳ ಒಂದು ಪ್ರವೇಶಕ್ಕಾಗಿ ಈ ಒಂದು ಗೈಡ್ಲೈನ್ಸ್ಗಳನ್ನು ಫಾಲೋ ಮಾಡಲಾಗುತ್ತೆ ಆಸ್ಪಿರೆಂಟ್ಸ್. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ನಾವು ನೋಡೋಣ ಈ ಒಂದು ಮೆಟ್ರಿಕ್ ನಂತರದ, ಓಕೆ, what metric ನಂತರದ what are the procedures of matric after matric, ಸರಿನಾ? ಆಫ್ಟರ್ ಮೆಟ್ರಿಕ್ ಯಾವ ಥರ ಈ ಒಂದು ಹಾಸ್ಟೆಲ್ ವ್ಯವಸ್ಥೆ ಇದೆ ಅನ್ನೋದನ್ನು ಡಿಸ್ಕಸ್ ಮಾಡೋಣ ಅಂತ ಹೇಳ್ತಾ, ಹಾಗೆಯೇ ಒನ್ಸ್ ಅಗೇನ್ ಯಾರೆಲ್ಲ ಈ ಒಂದು ಹುದ್ದೆಯನ್ನು ಬಹಳ ಸೀರಿಯಸ್ ಆಗಿ ತೆಗೆದುಕೊಂಡು ಅಧ್ಯಯನ ಮಾಡ್ತಾ ಇದ್ದೀರಾ, ನಿಮಗೆ 6 ನೋಟ್ಸ್ಗಳು ಲಭ್ಯ ಇರ್ತವೆ ಸದ್ಯಕ್ಕೆ. ಸೊ ತೆಗೆದುಕೊಂಡು ನಿಮ್ಮ ಅಭ್ಯಾಸ ಪ್ರಾರಂಭಿಸಬಹುದು. 9483122319 ಈ ನಂಬರ್ಗೆ ವಾಟ್ಸಪ್ ಮಾಡಿ ನೋಟ್ಸನ್ನು ಪಡಿಬೋದು ಅಂತ ಹೇಳ್ತಾ, thank you for listening. God bless you all.